মন চল নিজ নিকেতনে, সংসার বিদেশে বিদেশির বেশে ভ্রম কেন অকারণে, মন চল নিজ নিকেতনে।
ಓಂ ಶ್ರೀ ಗುರುಭ್ಯೋ ನಮಃ. VivekaVismaya ಧ್ವನಿ ತುಣುಕು 38. ಹಿಂದಿನ ಧ್ವನಿಯ ತುಣುಕಿನಲ್ಲಿ ಗಮನಿಸ್ತಾ ಇದ್ದ ಹಾಗೆ ಈಗ ಸ್ವಾಮೀಜಿ ಭಾರತದ ಎಲ್ಲ ಕಡೆ ಸಂಚರಿಸ್ತಾ ಸಂಚರಿಸ್ತಾ ಅವರ ಕನಸು ಮನಸ್ಸಿನಲ್ಲಿ ಅಲೆದಾಡ್ತಿರುವಂತಹ ಒಂದೇ ಒಂದು ಆಲೋಚನೆ ಏನದು? ಭಾರತದ ಪುನರುತ್ಥಾನ ಮಾಡಬೇಕು, ಭಾರತವನ್ನ ಪುನರುದ್ಧರಿಸಬೇಕು ಅನ್ನೋದು ಈಗ ಸ್ವಾಮೀಜಿಯವರ ಮನಸ್ಸಿನಲ್ಲಿ ಕೂತ್ಬಿಟ್ಟಿದೆ. ಸಂಪ್ರದಾಯಗಳ ಹೆಸರಲ್ಲಿ ನಡೀತಾ ಇದ್ದಂತಹ ದುರಾಚಾರಗಳು, ಅದರಿಂದ ಆಗ್ತಾ ಇದ್ದಂತಹ ಹಾನಿಯನ್ನ ಸ್ವಾಮೀಜಿ ಸ್ಪಷ್ಟವಾಗಿ ನೋಡ್ತಾ ಇದ್ದಾರೆ. ಜೊತೆ ಜೊತೆಗೆ ಈ ಸಮಾಜ ಸುಧಾರಕರು ಅಂತ ಅನ್ನಿಸ್ಕೊಂಡವರು ಇತಿಮಿತಿ ಇಲ್ಲದೆ ಎಲ್ಲರನ್ನೂ ಕೂಡ ಕೇವಲ ಕ್ಷುದ್ರ ದ್ವೇಷ ಅಸೂಯೆಗಳಿಂದ ಸಾಮರಸ್ಯದ ಅಭಾವ ಇರುವಂಥದ್ದನ್ನ ಗಮನಿಸ್ತಾ ಇದ್ದಾರೆ. ತಾವು ಬೋಧಿಸುವಂಥ ತತ್ವಗಳನ್ನ ತಮ್ಮ ಜೀವನದಲ್ಲೇ ಸರಿಯಾಗಿ ಅನುಷ್ಠಾನಕ್ಕೆ ತರೋ ಯೋಗ್ಯತೆ ಇಲ್ದಲೇ ಇರೋರು ಕೇವಲ ವೇದಿಕೆಯ ಮೇಲೆ ನಿಂತು ಭಾಷಣ ಮಾಡಿ ಗಲಭೆ ಎಬ್ಬಿಸುವಂಥ ನಾಯಕರು, ಅವರ ಮೂರ್ಖ ವರ್ತನೆಯನ್ನ ಸ್ವಾಮೀಜಿ ಇದೆಲ್ಲದನ್ನ ನೋಡ್ತಾ ಮಮ್ಮಲ ಮರಗ್ತಾ ಇದ್ದಾರೆ. ಈಗ ಅದರ ಮುಂದುವರೆದ ಭಾಗ. ಇವರ ಕೈಗೆ ಸಿಲುಕಿದಂತಹ ಭವ್ಯ ಭಾರತ ಸರ್ವನಾಶದ ಕಡೆಗೆ ವೇಗವಾಗಿ ಧಾವಿಸ್ತಾ ಇದ್ದದ್ದನ್ನ ನೋಡಿ ಸ್ವಾಮೀಜಿ ನೊಂದುಕೊಳ್ತಾ ಇದ್ದಾರೆ. ಈಗ ನವನಿರ್ಮಾಣದ ಕಾಲವೊಂದು ಹತ್ತಿರವಾಗಬೇಕು. ಹೋದ ಹೋದ ಜಾಗದಲ್ಲೆಲ್ಲ ತಮ್ಮ ಭಕ್ತರಿಗೆ, ವಿಶ್ವಾಸಿಗಳಿಗೆ ಈ ವಿಚಾರವನ್ನ ಸರಿಯಾಗಿ ಮನಗಾಣಿಸೋದಕ್ಕೆ ಪ್ರಯತ್ನ ಮಾಡಿದ್ರು. ಅದರಲ್ಲೂ ವಿಶೇಷವಾಗಿ ಭಾರತದ ರಾಜ ಮಹಾರಾಜರು ಯಾವ ದಾಸ್ಯದ, ಯಾವ ಪಾಶ್ಚಾತ್ಯ ದೇಶಗಳನ್ನ ಅನುಕರಿಸ್ತಾ ಅಲ್ಲಿನ ಚಿಂತನೆಗಳಿಗೆ ಮಾರು ಹೋಗಿದ್ರು, ಅಂತಹ ರಾಜ ಮಹಾರಾಜರಿಗೆ, ಮಂತ್ರಿಗಳಿಗೆ, ಅಧಿಕಾರಿಗಳಿಗೆ ತಮ್ಮ ಈ ಸಂದೇಶವನ್ನ ಮನಮುಟ್ಟೋ ಹಾಗೆ ಬೋಧಿಸೋದಕ್ಕೆ ಸ್ವಾಮೀಜಿ ಪ್ರಯತ್ನಿಸ್ತಾ ಇದ್ರು. ರಾಜ ಒಬ್ಬ ಸರಿ ಹೋದ್ರೆ ತಮ್ಮ ಪ್ರಜೆಗಳೆಲ್ಲರೂ ಕೂಡ ರಾಜನನ್ನೇ ಅನುಸರಿಸ್ತಾರೆ. ಸಂಸ್ಕೃತದಲ್ಲಿ ಒಂದು ಉಕ್ತಿ ಇರುತ್ತೆ ಇದೆಯಲ್ಲ, ಯಥಾ ರಾಜ ತಥಾ ಪ್ರಜಾ. ಹಾಗಾಗಿ ರಾಜ ಮತ್ತು ದಿವಾನರೆಲ್ಲರೂ ಅವರ ಆಲೋಚನೆಗಳನ್ನ ಸರಿಯಾದ ರೀತಿಯಲ್ಲಿ ಪರಿವರ್ತಿತಗೊಳ್ಳಬಹುದಾದ್ರೆ ಭಾರತದ ಪುನರುತ್ಥಾನ ಸಾಧ್ಯ ಅನ್ನೋದು ಸ್ವಾಮೀಜಿಯವರ ಚಿಂತನೆ. ವಿಶೇಷವಾಗಿ ರಾಜ ಮಹಾರಾಜರಿಗೆ, ಮಂತ್ರಿಗಳಿಗೆ, ಅಧಿಕಾರಿಗಳಿಗೆ ಈ ಸಂದೇಶವನ್ನ ಮನಮುಟ್ಟೋ ಹಾಗೆ ಬೋಧಿಸ್ತಾ ಇದ್ರು ಸ್ವಾಮೀಜಿ.
ಆತ್ಮ ಸಾಕ್ಷಾತ್ಕಾರದ ಕುಲುಮೆಯಿಂದ ಒಡಮೂಡಿ ನಿಂತಿರುವಂತಹ ಈ ದಿವ್ಯ ಮಾನುಷ ಮೂರ್ತಿಯ ಅಪ್ರತಿಹತ ಆಕರ್ಷಣೆಗೆ ಎಲ್ಲರೂ ಸಿಲುಕೊಳ್ತಿದ್ರು. ಅವರ ವ್ಯಕ್ತಿತ್ವದ ಹಿರಿಮೆಯನ್ನ ಸರಿಯಾಗಿ ಮನಗಂಡಾಗ ಆ ಜನ ಎಲ್ಲ ಅವರ ಮಾತುಗಳಿಂದ ಕೇಳ್ತಾ ನಿಬ್ಬೆರಗಾಗಿ ಆಲಿಸ್ತಾ ಇದ್ರು. ಎಲ್ಲ ನಾಗರಿಕ ಧರ್ಮದ ಘನತೆ ವೈಭವಗಳನ್ನ ಮೊಟ್ಟ ಮೊದಲಿಗೆ ಪಾಶ್ಚಾತ್ಯ ರಾಷ್ಟ್ರಗಳಲ್ಲಿ ಮೊಳಗಬೇಕು ಅಂತ ಸ್ವಾಮೀಜಿ ತೀವ್ರವಾಗಿ ಭಾವಿಸೋದಕ್ಕೆ ಪ್ರಾರಂಭಿಸ್ಬಿಟ್ಟಿದ್ದಾರೆ. ಈಗಾಗಲೇ ಒಂದು ಫೌಂಡೇಶನ್ ಕೋರ್ಸ್ ಅನ್ನು ಹಾಗೆ ಸ್ವಾಮೀಜಿ ಮಾನಸಿಕವಾಗಿ ತಯಾರಿಯನ್ನ ನಡೆಸ್ತಾ ಇದ್ದಾರೆ ಪಾಶ್ಚಾತ್ಯ ದೇಶಗಳ ಕಡೆಗೆ ಹೊರಡೋದಕ್ಕೆ. ರಾಷ್ಟ್ರಗಳಲ್ಲಿ ಮೊಳಗಬೇಕು, ಇಂತಹ ವಿಚಾರಗಳು ನಿಜವಾಗಿಯೂ ಧರ್ಮ ಏನು ಅನ್ನೋದನ್ನು ತಿಳಿಸ್ಕೊಡ್ಬೇಕು ಅಂತ ಸ್ವಾಮೀಜಿಯ ಮನಸ್ಸು ಹಾತೊರಿತಾ ಇತ್ತು. ವೇದಗಳನ್ನ ಹೆಚ್ಚೆಚ್ಚು ಅಧ್ಯಯನ ಮಾಡಿದ ಹಾಗೆ ಆರ್ಯ ಮಹರ್ಷಿಗಳಿಂದ ಸಾರಲ್ಪಟ್ಟಿರುವಂತಹ ಮಹಾತತ್ವಗಳ ಬಗ್ಗೆ ಹೆಚ್ಚೆಚ್ಚು ಆಲೋಚನೆ ನಡೆಸೋ ಹಾಗೆ ಅವರಿಗೆ ಸ್ಪಷ್ಟವಾಯಿತು. ಭಾರತ ನಿಜಕ್ಕೂ ಕೂಡ ಸಕಲ ಧರ್ಮಗಳ ತವರೂರು, ಆಧ್ಯಾತ್ಮಿಕತೆಯ ಉಗಮಸ್ಥಾನ, ನಾಗರಿಕತೆಯ ತೊಟ್ಟಿಲು ಅನ್ನೋದನ್ನ ಸ್ವಾಮೀಜಿ ಸಾರಿ ಸಾರಿ ತಿಳಿಸಿದ್ರು. ಸ್ವಾಮೀಜಿಯ ಮನಸ್ಥಿತಿಯನ್ನ ನಿರೂಪಿಸುವಂತಹ ಘಟನೆ ಒಂದು ಪೋರ್ಬಂದರಲ್ಲಿ ನಡೆಯುತ್ತೆ. ಏನದು? ಕಾಥೇವಾಡ ಪ್ರದೇಶದ ಯಾತ್ರಾ ಸ್ಥಳಗಳನ್ನ ಸಂದರ್ಶನ ಮಾಡ್ತಾ ಇದ್ದಂತಹ ಸ್ವಾಮಿ ತ್ರಿಗುಣಾತೀತಾನಂದರು ಕೆಲವರು ಪರಿವ್ರಾಜಕ ಸನ್ಯಾಸಿಗಳ ಜೊತೆಗೆ ಪೋರ್ಬಂದರ್ಗೆ ಬಂದರು. ಈಗ ಪಾಕಿಸ್ತಾನದಲ್ಲಿ ಏನಿದೆಯಲ್ಲ ಹಿಂಗ್ಲಾಜ್ ಅನ್ನುವಂಥ ಜಾಗದಲ್ಲಿ ಯಾತ್ರೆ ಹೋಗಬೇಕಂತ ನಿರ್ಧಾರ ಮಾಡಿದ್ದಾರೆ. ಆದರೆ ಅದು ಹಲವು ನೂರು ಮೈಲಿಗಳ ದುರ್ಭರ ಪ್ರಯಾಣ. ಈಗಾಗಲೇ ನಡೆದು ನಡೆದು ಅವರೆಲ್ಲ ಹಣ್ಣಾಗ್ಬಿಟ್ಟಿದ್ದಾರೆ. ಹಾಗಾಗಿ ಸ್ಟೀಮರ್ನಲ್ಲಿ ಕರಾಚಿ ತನಕ ಪ್ರಯಾಣ ಮಾಡಿ ಅಲ್ಲಿಂದ ಮುಂದಕ್ಕೆ ಒಂಟೆ ಮೇಲೆ ಹಿಂಗಲಾಜಿಗೆ ಹೋಗ್ಬೋದು ಅನ್ನೋದು ಈ ಪರಿವ್ರಾಜಕ ಸನ್ಯಾಸಿಗಳೆಲ್ಲ ತೀರ್ಮಾನ ಮಾಡಿರುವಂಥದ್ದು. ಆದರೆ ದಾರಿ ಖರ್ಚಿಗೆ ಅವರ ಹತ್ರ ಒಂದು ಪೈಸಾ ದುಡ್ಡಿಲ್ಲ. ಈಗೇನ್ ಮಾಡೋದು ಅಂತ ಗೊತ್ತಾಗ್ದಲೆ ಹಾಗೆ ಚಿಂತಿಸ್ತಾ ಕುಳಿತಿದ್ದಾರೆ. ಆಗ ಅವರಲ್ಲೊಬ್ಬ ಹೇಳ್ತಾನೆ, ಈ ಪೋರ್ಬಂದರಿನ ದಿವಾನರೊಂದಿಗೆ ಮಹಾಜ್ಞಾನಿಗಳಾದಂತಹ ಪರಮಹಂಸರೊಬ್ರು ಉಳಿದುಕೊಂಡಿದ್ದಾರಂತೆ. ಅಲ್ದಲೆ ನಿರರ್ಗಳವಾಗಿ ಅವರು ಇಂಗ್ಲಿಷ್ ಭಾಷೆಯನ್ನ ಮಾತಾಡ್ತಾರಂತೆ. ಈಗ ನಾವೆಲ್ಲ ಹೋಗಿ ಅವರನ್ನ ಒಮ್ಮೆ ಭೇಟಿ ಮಾಡಿ ನೋಡೋಣ. ಆ ಮಹಾತ್ಮರರು ದಿವಾನರ್ಗೆ ಹೇಳಿ ನಮ್ಮ ದಾರಿ ಖರ್ಚಿಗೆ ಏನಾದ್ರು ಹೊಂದಿಸ್ತಾರ ನೋಡೋಣ ಅಂತ ಸೂಚನೆಯನ್ನು ಕೊಟ್ರು. ಈ ಸೂಚನೆಗೆ ಎಲ್ಲರೂ ಕೂಡ ತಮ್ಮ ಸಮ್ಮತಿಯನ್ನ ಕೊಟ್ಟು ಅದ್ಯಾರಪ್ಪ ಇಂಗ್ಲಿಷ್ ಬಲ್ಲಂತಹ ಸನ್ಯಾಸಿ ನೋಡೇ ಬಿಡೋಣ ಅಂತ ಹೊರಟಿದ್ದಾರೆ. ಹಾಗೆ ಇಂಗ್ಲಿಷ್ ಬಲ್ಲ ತ್ರಿಗುಣಾತೀತಾನಂದರನ್ನ ತಮ್ಮ ಮುಂದಾಳುವಾಗಿರಿಸ್ಕೊಂಡು ಆ ಮನೆ ಕಡೆಗೆ, ಅರಮನೆ ಕಡೆಗೆ ಹೊರಡಬೇಕು ಅನ್ನೋದು ಅವರೆಲ್ಲರ ನಿರ್ಧಾರ. ಈ ಕಡೆ ತ್ರಿಗುಣಾತೀತಾನಂದರಿಗೂ ಇಂಗ್ಲಿಷ್ ಬರುತ್ತೆ, ಆ ಕಡೆ ಅಲ್ಲಿರುವಂತಹ ಪರಮಹಂಸಾನಂದರಿಗೂ ಕೂಡ ಇಂಗ್ಲಿಷ್ ಬರುತ್ತೆ. ಇವರಿಬ್ಬರ ಮಧ್ಯದಲ್ಲಿ ಹೇಗಾದರೂ ಒಂದೊಳ್ಳೆ ಪರಿಚಯ ಬಂದ್ರೆ ನಾವು ಸರಾಗವಾಗಿ ಕರಾಚಿಯನ್ನ ದಾಟ್ಕೊಂಡು ನಾವು ಹೋಗ್ಬೇಕಾಗಿರುವಂತಹ ಜಾಗ ತಲುಪಬಹುದು ಅನ್ನೋದು ಇವರೆಲ್ಲರ ಉದ್ದೇಶ. ಅದೇ ಸಂದರ್ಭಕ್ಕೆ ಸರಿಯಾಗಿ ಅರಮನೆ ತಾರಸಿ ಮೇಲೆ ಅಡ್ಡಾಡ್ತಿದ್ದ ಸ್ವಾಮೀಜಿ ದೂರದಿಂದಲೇ ಈ ಗುಂಪನ್ನು ನೋಡ್ತಾರೆ. ಆ ಸಾಧುಗಳ ಗುಂಪಲ್ಲಿ ಇವ್ರ ಕಡೆಯವರು ಇದ್ದಾರೆ. ಯಾರದು? ಸ್ವಾಮಿ ತ್ರಿಗುಣಾತೀತಾನಂದರು. ಸ್ವಾಮೀಜಿಗೆ ಇದನ್ನು ನೋಡಿದ ತಕ್ಷಣ ಆಶ್ಚರ್ಯ ಆಯಿತು. ಆದರೆ ತಕ್ಷಣ ಒಂದು ರೀತಿಯ ತಟಸ್ಥ ಮುಖಭಾವವನ್ನು ಧರಿಸಿ ಕೆಳಗೆ ಹೋಗಿ ಎಲ್ಲರನ್ನ ಬರಮಾಡಿಕೊಂಡ್ರು. ತಾವು ಕಾಣಬಂದಂತಹ ಪರಮಹಂಸರು ತಮ್ಮ ಪ್ರೀತಿಯ ನಾಯಕ ನರೇಂದ್ರನೇ ಆಗಿರೋದನ್ನ ಕಂಡಂತ ತ್ರಿಗುಣಾತೀತಾನಂದರಿಗೆ ಎಲ್ಲಿಲ್ಲದ ಸಂತೋಷ ಆಗ್ಬಿಟ್ಟಿದೆ. ಆದ್ರೆ ಸ್ವಾಮೀಜಿ ಮಾತ್ರ ಗಂಭೀರ ಭಾವವನ್ನ ಬದಲಿಸ್ತಲೇ ಹೇಳ್ತಾರೆ, ನಾನು ಅಷ್ಟು ಹೇಳಿದ್ರು ಕೂಡ ನನ್ನನ್ನ ಹಿಂಬಾಲಿಸ್ತಾ ಇದೆಯಲ್ಲ ಯಾಕೆ ಅಂತ ಗದರಿಸಿದ್ರು. ತ್ರಿಗುಣಾತೀತಾನಂದರು ಸ್ವಾಮೀಜಿ ಹೇಳಿದ್ದೇ ತಡ ತಬ್ಬಿಬ್ಬಾಗ್ಬಿಟ್ರು. ಹೇಳ್ತಾರೆ, ಇಲ್ಲ ಇಲ್ಲ ನರೇನ್, ನಾನು ನಿನ್ನನ್ನ ಹಿಂಬಾಲಿಸ್ಲಿಲ್ಲ. ನೀನು ಪೋರ್ ಬಂದರ್ ಬಂದಿದ್ಯಾ ಅನ್ನೋ ವಿಚಾರವೇ ಕೂಡ ನನಗೆ ಗೊತ್ತಿರಲಿಲ್ಲ, ಆ ಕಲ್ಪನೆ ಕೂಡ ನನಗಿರ್ಲಿಲ್ಲ. ಹಿಂಗ್ಲಾಜಿಗೆ ಹೋಗೋದಕ್ಕೆ ದಾರಿ ಖರ್ಚಿಗೆ ಹಣ ಕೇಳೋದಕ್ಕಾಗಿ ನಾವೆಲ್ಲ ಇಲ್ಲಿಗೆ ಬಂದಿದ್ದೀವಷ್ಟೇಪ್ಪ ಅಂದ್ರು. ಮೊದಲು ಸ್ವಾಮೀಜಿ ಇದಕ್ಕೊಪ್ಪದಲೇ ಹೇಳ್ತಾರೆ, ಸನ್ಯಾಸಿಗಳು ಹಣವನ್ನ ಬೇಡಬಾರ್ದು, ತಾನಾಗಿ ಬಂದದ್ದನ್ನ ಮಾತ್ರ ಸ್ವೀಕರಿಸ್ಬೇಕು ಅಂತ ಹೇಳ್ಬಿಟ್ರು. ತ್ರಿಗುಣಾತೀತಾನಂದ್ರ ಮುಖ ಈಗ ಸಪ್ಪೆ ಆಗ್ಬಿಟ್ಟಿದೆ. ಸಪ್ಪೆ ಮುಖ ಹಾಕೊಂಡು ಅಲ್ಲಿಂದ ಹೊರಟ್ರು. ಆದ್ರೆ ತಮ್ಮ ಪ್ರಿಯ ಗುರುಭಾಯಿಗೆ ನಿರಾಶೆಯನ್ನ ಉಂಟು ಮಾಡೋದಕ್ಕೂ ಸಾಧ್ಯವಾಗ್ದಲೇ ಅವರನ್ನ ಮತ್ತೆ ಕರೆದು ಸ್ವಾಮೀಜಿ ಸಾಂತ್ವನವನ್ನು ಮಾಡ್ತಾರೆ. ನಂತರ ಅವರ ಜೊತೆಗೆ ಕೆಲ ಕಾಲ ಆನಂದದಿಂದ ಸಂಭಾಷಣೆ ಮಾಡ್ತಾ ಕೂತರು. ಮಾತುಕತೆಯ ಮಧ್ಯದಲ್ಲಿ ಸ್ವಾಮೀಜಿ ಹೇಳ್ತಾರೆ, ನೋಡು ಪ್ರಸನ್ನ, ಪ್ರಸನ್ನ ಅಂದ್ರೆ ಸ್ವಾಮಿ ತ್ರಿಗುಣಾತೀತಾನಂದರ ಪೂರ್ವಾಶ್ರಮದ ಹೆಸರು. ಹೇಳ್ತಾರೆ, ನೋಡು ಪ್ರಸನ್ನ, ನೋಡು ನೋಡು, ಈಗ ನನಗೆ ಶ್ರೀ ಗುರು ಮಹಾರಾಜರು ನನ್ನ ಬಗ್ಗೆ ಹೇಳಿದ್ದ ಮಾತಿನ ಸತ್ಯ ಅರ್ಥವಾಗಿದೆ. ನಿಜಕ್ಕೂ ಈಗ ನನ್ನಲ್ಲಿ ಅದೆಷ್ಟು ಶಕ್ತಿ ತುಂಬಿಟ್ಟಿದೆ ಅಂತಂದ್ರೆ ನಾನೀಗ ಇಡೀ ಜಗತ್ತಿನಲ್ಲೇ ಕ್ರಾಂತಿಯನ್ನ ಉಂಟು ಮಾಡಿಬಿಡುತ್ತೇನೋ ಅಂತ ಅನ್ನಿಸ್ತಾ ಇದೆ. ಹೀಗೆ ಸ್ವಲ್ಪ ಹೊತ್ತು ಸಂತೋಷದಿಂದ ಮಾತುಕತೆ ಆಡ್ತಾ ಸಮಯ ಕಳೆದ ಮೇಲೆ ಸ್ವಾಮೀಜಿ ದಿವಾನರೊಂದಿಗೆ ಮಾತನಾಡಿ ತಮ್ಮ ಗುರುಬಾಯಿ ಹಾಗೆ ಸಂಗಡಿಗರಿಗೆ ದಾರಿ ಖರ್ಚಿನ ಹಣವನ್ನ ಒದಗಿಸಿಕೊಟ್ಟು ಅಲ್ಲವರನ್ನ ಬೀಳ್ಕೊಂಡ್ರು. ಪೋರ್ಬಂದರ್ನಲ್ಲಿ ಅಧ್ಯಯನಾದಿಗಳ ಹಲವಾರು ತಿಂಗಳುಗಳು ಕಳೆದ ನಂತರ ಸ್ವಾಮೀಜಿ ಈಗ ಅಲ್ಲಿಂದ ಹೊರಟು ದ್ವಾರಕಾ ಕ್ಷೇತ್ರದ ಕಡೆಗೆ ಮುನ್ನಡೀತಾ ಇದ್ದಾರೆ. ಭಾರತದ ಚತುರ್ಧಾಮಗಳಲ್ಲಿ ಒಂದಾಗಿರುವಂತಹ ಜಾಗ ಬದರಿ ಕ್ಷೇತ್ರವನ್ನ ಮುಟ್ಟುವಲ್ಲಿ ವಿಫಲರಾಗಿದ್ದಂಥ ಸ್ವಾಮೀಜಿ ಅಲ್ಲಿಂದ ಪಶ್ಚಿಮ ಧಾಮದಿಂದ ಹೊರಟು ದ್ವಾರಕೆಯ ಕಡೆಗೆ ಹೊರಟು ನಿಂತಿದ್ದಾರೆ. ಶ್ರೀಕೃಷ್ಣನ ದಿವ್ಯ ಲೀಲೆಗಳ ಪವಿತ್ರ ಸ್ಮೃತಿಗಳನ್ನ ಹೊತ್ತು ನಿಂತಿರುವಂತಹ ಪಟ್ಟಣ ದ್ವಾರಕ. ಆದರೆ ಶ್ರೀಕೃಷ್ಣನ ಭವ್ಯ ನಗರವಾಗಿದ್ದಂತಹ ಈ ದ್ವಾರಕೆಯ ಬಹುಪಾಲು ಈಗ ಸಮುದ್ರ ಕಬಳಿಸ್ಬಿಟ್ಟಿದೆ. ಅವತ್ತಿನ ವೈಭವದಿಂದ ಪ್ರತಿಬಿಂಬಿಸ್ತಾ ಇದ್ದಂಥದ್ದೇನು ಇವತ್ತು ಉಳಿದಿಲ್ಲ. ಇಲ್ಲಿನ ಸಮುದ್ರ ತೀರದಲ್ಲಿ ಕುಳಿತು ಭೋರ್ಗರೆಯುವಂತಹ ಸಮುದ್ರವನ್ನ ವೀಕ್ಷಿಸ್ತಾ ಇದ್ದ ಹಾಗೆ ಸ್ವಾಮೀಜಿಯ ಮನಸ್ಸಲ್ಲಿ ಅವರ ಆಲೋಚನೆಗಳು ಅಲೆಗಳ ಹಾಗೆ ಏಳ್ತಿವೆ. ದ್ವಾರಕೆಗೆ ಇಂದು ಬಂದೊದಗಿರುವಂತಹ ದುಸ್ಥಿತಿ ಭಾರತದ ಸ್ಥಿತಿಯು ಆಗಿರೋದಲ್ಲ.
ದ್ವಾರಕೆಯಲ್ಲಿದ್ದಂಥ ಸ್ಥಿತಿಯನ್ನ ಭಾರತದ ಸ್ಥಿತಿಗೆ ಕಂಪೇರ್ ಮಾಡ್ತಾ ಸ್ವಾಮೀಜಿ ಆಲೋಚನೆ ಮಾಡ್ತಾ ಇದ್ದಾರೆ. ಪಾಳು ಬಿದ್ದಂತಹ ಅವಶೇಷಗಳ ಹೊರತಾಗಿ ಪುರಾತನ ಭವ್ಯ ಭಾರತದ ಸಂಪತ್ತು ಇವತ್ತೇನು ಉಳ್ದಿಲ್ವಲ್ಲ ಅಂತ ಮರುಗಿದ್ರು. ಭಾರತದ ಭವಿಷ್ಯದ ಆಳವನ್ನ ಇಣುಕಿ ನೋಡೋ ಪ್ರಯತ್ನದಲ್ಲಿ ತೊಡಗಿ ಅದೇ ಜಾಗದಲ್ಲಿ ಕುಳಿತುಬಿಟ್ಟಿದ್ದಾರೆ. ಹೀಗೆ ಅದೆಷ್ಟು ಹೊತ್ತಾಯ್ತೋ ಕುಳ್ತಿರೋರ್ ಹಾಗೇ ಕುಳ್ತಿದ್ದಾರೆ. ನಂತರ ಕನಸ್ಸಿನಿಂದ ಎಚ್ಚರಗೊಂಡವರ ಹಾಗೆ ಮೇಲೆದ್ದು ಇದ್ದಕ್ಕಿದ್ದ ಹಾಗೆ ಹೊರಟರು. ದ್ವಾರಕೆಯಲ್ಲಿ ಸ್ವಾಮೀಜಿ ಶ್ರೀ ಶಂಕರಾಚಾರ್ಯರಿಂದ ಸ್ಥಾಪಿಸಲ್ಪಟ್ಟಿದ್ದಂತಹ ಶಾರದಾ ಮಠವನ್ನ ಸಂದರ್ಶನ ಮಾಡಿದ್ರು. ಮಠದ ಮಹಂತರು ಅವರನ್ನ ಬರಮಾಡಿಕೊಂಡು ಉಳಿದುಕೊಳ್ಳೋದಕ್ಕೆ ಅವರಿಗೊಂದು ಕೋಣೆಯನ್ನ ಬಿಟ್ಕೊಟ್ರು. ಕೋಣೆಯಲ್ಲಿ ವಿರಮಿಸೋದಕ್ಕೆ ಒರಗಿಕೊಳ್ತಾರೆ ಸ್ವಾಮೀಜಿ. ಮತ್ತೆ ಮತ್ತೆ ಮನಸ್ಸಿನಲ್ಲಿ ಅದೇ ಚಿಂತೆ. ತಮ್ಮ ಕೋಣೆಯ ಮೌನದ ಆಳದಲ್ಲೂ ಕೂಡ ಅವರೊಂದು ಮಹಾಜ್ಯೋತಿಯನ್ನ ನೋಡ್ತಾ ಇದ್ದಾರೆ. ಏನದು? ಅದೇ ಭವ್ಯ ಭಾರತ, ಭವ್ಯ ಭಾರತದ ನಿರ್ಮಾಣ. ಈ ಪ್ರದೇಶದ ಉಳಿದ ತೀರ್ಥಸ್ಥಳಗಳೆಲ್ಲದನ್ನ ಬೇಗ ಬೇಗ ನೋಡಿ ಸಾಗೋ ಉದ್ದೇಶದಿಂದ ಸ್ವಾಮೀಜಿ ಇಲ್ಲಿಂದ ಭೇಟ್ ದ್ವಾರಕ, ಭೇಟ್ ಅಂದ್ರೆ ದ್ವೀಪಕ್ಕೆ ಹೋದ್ರು. ಅಲ್ಲಿಂದ ಕಚ್ ಮಹಾರಾಜನ ಆಹ್ವಾನದ ಮೇರೆಗೆ ಸುತ್ತಮುತ್ತಲೂ ಇದ್ದಂತಹ ನಾರಾಯಣ ಸರೋವರ, ಆಶಾಪುರಿ, ಮಾಂಡಾವಿಗಳಿಗೆ ಈಗ ಭೇಟಿ ಕೊಟ್ಟರು ಸ್ವಾಮೀಜಿ. ಇಲ್ಲಿಗೆ ಲೋಕಾತೀತನ ಲೋಕಾನುಭವ ಅನ್ನುವಂತಹ ಅಧ್ಯಾಯ ಪೂರ್ಣಗೊಳ್ಳುತ್ತೆ. ಮುಂದಿನ ಧ್ವನಿಯ ತುಣುಕಿನಲ್ಲಿ ಅಧ್ಯಾಯ 3, ಪಾತಾಳಕ್ಕೆ ಹೋದರು ಬಿಡೆ. ಜಯರಾಮಕೃಷ್ಣ.